Money Energy friends, ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ಈ ಮಂತಲ್ಲಿ ಅಂದ್ರೆ ನಿಮಗೆ ಸೆಪ್ಟೆಂಬರ್ ಅಲ್ಲಿ ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಟ್ರಿಪಲ್ ನೈನ್ portal ಅನ್ನೋದು ಬ ಬಂತು ಅಲ್ವಾ? ಸೊ ಈ ಟ್ವೆಂಟಿ ಸೆವೆನ್ ಕೂಡ ನಿಮಗೆ ಟ್ರಿಪಲ್ ನೈನ್ ಪೋರ್ಟಲ್ಲೇ ಬರ್ತಾ ಇದೆ. ಅದಕ್ಕಾಗಿ ನಾನು ಇದಕ್ಕಿಂತ ಒಳ್ಳೆ ಒಂದು ಟೆಕ್ನಿಕ್ ಇಲ್ಲಪ್ಪ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಾಗಿ ಈ ಟ್ರಿಬಲ್ ನೈನ್ ನೋಟ್ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಈ ಟೆಕ್ನಿಕ್ನ ನವರಾತ್ರಿ ಸ್ಪೆಷಲ್ ಡೇ ಸಿಕ್ಸ್ ಆಗಿ ನಾನು ತ್ರಿಬಲ್ ನೈನ್ ಟೆಕ್ನಿಕ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ತ್ರಿಬಲ್ ನೈನ್ ಏಂಜಲ್ ನಂಬರ್ ಇಲ್ಲಿ ಕಾಣಿಸ್ತಾ ಇದೆಯಾ, ನೈನ್ ನೈನ್ ನೈನ್. ಸೊ ಈ ಟ್ರಿಬಲ್ ನೈನ್ ನೋಟು ನಿಮ್ಗೆ ಸಿಕ್ಕಿದ್ರೆ ತುಂಬಾ ಒಂದು ಮನಿ ಫ್ಲೋ ಅನ್ನೋದು ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅಬ್ಸರ್ವ್ ಮಾಡಿ, ಟ್ರಿಬಲ್ ಏಟ್ ಆಗ್ಲಿ, ಟ್ರಿಬಲ್ ನೈನ್ ಆಗ್ಲಿ, ಅಂಡ್ ನಿಮ್ಗೆ triple six, three six nine, four five six and seven eight six, ಈ ಮೂರು ನಂಬರ್ಸ್ ನಿಮ್ಮ ಒಂದು ಲೈಫಲ್ಲಿ ಬಂದಿದ್ರೆ ಈ angel numbers money flow increase ಆಗ್ಲೇ ಆಗತ್ತೆ. ನೀವು ದುಡ್ಡಿನ ಜೊತೆ ಅಲೈನ್ ಆಗ್ತೀರಾ, ತಪ್ಪದೆ ಅಬ್ಸರ್ವ್ ಮಾಡಿ. ಸೊ ಈ ತ್ರಿಬಲ್ ನೈನ್ ನೋಟು ನಿಮ್ಮ ಹತ್ರ ಬಂದಾಗ ನೀವೇನ್ ಮಾಡ್ಬೇಕು ನಮ್ಮ ಒಂದು ಸಬ್ಜೆಕ್ಟ್ ಪ್ರಕಾರ, ಅದರಲ್ಲೂ ನಿಮ್ಗೆ ಟ್ವೆಂಟಿ ಸೆವೆಂತ್ ಸೆಪ್ಟೆಂಬರ್ ನಿಮ್ಗೆ ಟ್ರಿಬಲ್ ನೈನ್ portal ಮತ್ತೆ ಓಪನ್ ಆಗ್ತಾ ಇದೆ. ಅಂದ್ರೆ ವಿಶ್ವದಲ್ಲಿ ಅಪಾರವಾದ ಒಂದು ಶಕ್ತಿ, ಎನರ್ಜೀಸ್, ವೈಬ್ರೇಷನ್, ಫ್ರೀಕ್ವೆನ್ಸಿ ಅನ್ನೋದು ತುಂಬಾ ಅಪಾರವಾಗಿರುತ್ತೆ. ಸೊ ಆ ದಿನ ನೀವು ಈ ಟ್ರಿಬಲ್ ನೈನ್ ನಿಮ್ಗೆ ಏನ್ ಸಿಕ್ಕಿದೆಯೋ ಈ ಟ್ರಿಬಲ್ ನೈನ್ ನೋಟ್ನ ತಗೊಳ್ಳಿ. ಟ್ರಿಬಲ್ ನೈನ್ ನೋಟ್ನ ತಗೊಂಡು ಕೈಯಲ್ಲಿಟ್ಕೊಂಡು I am sorry, please forgive me money, thank you money, I love you money, dear money, I am sorry, please forgive me, thank you, I love you. ಈ ಒಂದು ಹೋ ಪೋನೋ ಪೋನೋ ಟೆಕ್ನಿಕ್ನ ನೂರ ಎಂಟು ಬಾರಿ ಹೇಳ್ತಾ ಈ ನೋಟಿನ ಜೊತೆ, ಅಂದ್ರೆ ಇದು ಕೇವಲ ನೋಟ್ ಅಲ್ಲ, ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಇದು ಕೇವಲ ಪೇಪರ್ ಅಲ್ಲ. ಪೇಪರ್ ಅಂತ ಯಾವತ್ತಾದ್ರೂ ನಾವು ಬಿಸಾಕಿದೀವಾ? ಇಲ್ಲ ಅಲ್ವಾ? ಸೊ ಇದ್ರಕ್ಕೆ ಹೈಯೆಸ್ಟ್ ಎನರ್ಜಿ ಫ್ರೀಕ್ವೆನ್ಸಿ ಇರುತ್ತೆ. ಅದಕ್ಕೆ ದುಡ್ಡು ನಾವೇ ಮಾಡಿದ ಒಂದು ದುಡ್ಡು ನಮ್ಮನ್ನೇ ಏನ್ ಮಾಡ್ತಿದೆ, ರೂಲ್ ಮಾಡ್ತಾ ಇದೆ. ಎಸ್, ಯೂನಿವರ್ಸ್ನೇ ಆಳ್ತಾ ಇರುವುದು ಯಾವುದು? ದುಡ್ಡು. ಸೊ ದುಡ್ಡೇ ದೊಡ್ಡಪ್ಪ. ನೀವು ಇದ್ರ ಜೊತೆ ಕನೆಕ್ಟ್ ಆಗಿ ಮೊದಲು. ಸೊ ನಿಮ್ಮ ಒಂದು ಮನಿ ಬ್ಲಾಕೇಜಸ್ ಏನೇ ಇರ್ಲಿ, ಈ ಒಂದು Ho'oponopono prayer for money ಇದೆಯಲ್ಲ, ಅದು ಕ್ಲಿಯರ್ ಮಾಡತ್ತೆ. ಯಾವುದೇ ಇರ್ಬೋದು ಮನಿ ಬ್ಲಾಕೇಜಸ್ ಎಲ್ಲವೂ ಕ್ಲಿಯರ್ ಆಗತ್ತೆ. ಸೊ ಈ ಟೆಕ್ನಿಕ್ ಆದ್ಮೇಲೆ ನೀವು ಈ ಒಂದು ನೋಟ್ನ ತಗೊಂಡು ನಿಮ್ಮ ಒಂದು ಕೋರಿಕೆ ಏನಿದೆಯೋ ಆ ಕೋರಿಕೆಯನ್ನ ಒಂಬತ್ತು ಬಾರಿ ಬೆಳಗ್ಗೆ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿ. ಮಾರ್ನಿಂಗು ನೈನ್ ಓ ಕ್ಲಾಕ್ ಆಗುತ್ತಲ್ಲ, ಮಾರ್ನಿಂಗ್ ನೈನ್ ಓ ಕ್ಲಾಕ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ನೈನ್ ಮಿನಿಟ್ಸ್ ಅಂದ್ರೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ ನೀವು ನಿಮ್ಮ ಕೋರಿಕೆನ ಇದ್ರ ಜೊತೆ ಹೇಳಿ ವಿಜುವಲೈಸ್ ಮಾಡ್ತಾ, ಆ ಕೋರಿಕೆ ಆಲ್ರೆಡಿ ನೆರವೇರಿದೆ, ಆ ಕೋರಿಕೆ ಆಲ್ರೆಡಿ ಆ ವಸ್ತು, ಆ ವ್ಯಕ್ತಿ ಅಥವಾ ಆ ದುಡ್ಡು, ಆ ಜಾಬ್, ಬಿಸ್ನೆಸ್, ಪ್ರಾಫಿಟ್ಸ್ ಏನು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಕಾರ, ಬಂಗ್ಲಾನ, ಮನೇನ, ಏನು ಏನಾದ್ರೂ ಸರಿ ಫ್ರೆಂಡ್ಸ್, ಅದು ನಿಮ್ ಮುಂದೆ ಬಂದಾಗ ಆ ಸಂತೋಷ ಹೇಗಿರತ್ತೋ, ಎಷ್ಟು ಫೀಲ್ ಆಗ್ತೀರೋ ಹ್ಯಾಪಿಯಾಗಿ, ಆ ಹ್ಯಾಪಿನೆಸ್ ಫೀಲಿಂಗ್ನ ಈ ನೋಟಿನ ಜೊತೆ ಅಲೈನ್ ಆಗ್ತಾ ಆ ಕೋರಿಕೆ ನೆರವೇರಿದೆ ಅಂತ ಮನಸ ವಾಚ ಕರ್ಮನ ನಂಬಿ ದೃಢ ಸಂಕಲ್ಪನ ಅದ್ರ ಅದಕ್ಕೆ ಹೇಳಿ ನೀವು ತಗೊಳ್ಳಿ. ಅದಾದ್ಮೇಲೆ ನೈನ್ ಮಿನಿಟ್ಸ್ ವಿಜುವಲೈಸೇಷನ್ ಆದ್ಮೇಲೆ ಮತ್ತೆ ನೀವು ಒಂದು ಪೇಪರಲ್ಲಿ ಅಥವಾ ಎಲ್ಲೋ ಬುಕ್ಕಲ್ಲಿ ನೈನ್ ಟೈಮ್ಸ್ ಬರೀರಿ, ನೈನ್ ಟೈಮ್ಸ್ ಬರೀರಿ ಅಫರ್ಮೇಶನ್. ಇಲ್ಲಿ ಏನ್ ಕೇಳಿದೀರೋ ಅದೇ ಕೋರಿಕೆನ ಒಂಬತ್ತು ಬಾರಿ ಬರೀರಿ. ಓಕೆ, ಅದಾದ್ಮೇಲೆ ನೈಟ್ ಮತ್ತೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಬರುತ್ತಲ್ವಾ, ಸೊ ನೈಟ್ ಮತ್ತೆ ಒಂಬತ್ತು ಗಂಟೆಯಲ್ಲಿ ಒಂಬತ್ತು ಸಾರಿ ಬರ್ದು ಆ ಒಂಬತ್ತು ನಿಮಿಷ ಆ ಅಫರ್ಮೇಶನ್ ಒಂಬತ್ತು ಬಾರಿ ಕನ್ನಡಿ ಮುಂದೆ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಚೇಂಜ್ ಮಾಡ್ತಾ ಇದ್ದೀನಿ. ಒಂಬತ್ತು ಒಂಬತ್ತು ನಿಮಿಷ ಆಲ್ರೆಡಿ ವಿಜುವಲೈಸೇಷನ್ ಮಾರ್ನಿಂಗ್ ಮಾಡಿದೀರಲ್ವಾ, ಸೊ ಇವಾಗ ನೈಟ್ ನೀವು ಮತ್ತೆ ಅದನ್ನೇ ವಿಜುವಲೈಸ್ ವಿಜುವಲೈಸ್ ಬೇಡ. ಸೊ ಮಿರರ್ ಮುಂದೆ, ಕನ್ನಡಿ ಮುಂದೆ ಈ ನೋಟ್ನ ತಗೊಂಡು ಹೋಗಿ ಅಂಟಿಸಿ. ಸೊ ಅಂಟಿಸ್ಬಿಟ್ಟು ಅದ್ರ ಮೇಲೆ ಒಂದು ಸುಮ್ಮನೆ ಒಂದು ಸ್ಲಿಪ್ ಅಲ್ಲಿ ನಿಮ್ಮ ಕೋರಿಕೆ ಬರೆದು ಇದ್ರ ಮೇಲೆ ಅಂಟಿಸ್ಬಿಟ್ಟು ಈ ಒಂದು ನೋಟ್ನ ನೀವು ಮಿರರ್ ಮೇಲೆ ಅಂಟಿಸಿ. ಇದು ಫಸ್ಟ್ ಟೈಮ್ ಟೆಕ್ನಿಕ್ ಹೇಳ್ತಾ ಇದ್ದೀನಿ, ಅದನ್ನ ಫಾಲೋ ಆಗಿ ಆ ಮಿರರ್ ಮೇಲೆ ನೀವು ಅದನ್ನ ಅಂಟಿಸಿದಾಗ ಪ್ರತಿ ನೈನ್ ಟೈಮ್ಸ್ ಆ ಮಿರರ್ ಮೇಲೆ ಅಂಟಿಸಿದೀರಲ್ಲ, ಆ ಕೋರಿಕೆ ಆ ಪೇಪರ್ ಅಲ್ಲಿ ಬರ್ದಿದ್ದೀರಲ್ಲ, ಈ ನೋಟ್ ಮೇಲೆ ಅಂಟಿಸ್ಬಿಟ್ಟು ಮಿರರ್ ಮೇಲೆ ಅಂಟಿಸ್ಬಿಟ್ಟು ಅದನ್ನ ಓದಿ ನೈನ್ ಟೈಮ್ಸ್ ಜೋರಾಗೆ ಓದಿ. ಸೊ ಆ ಇನ್ನರ್ ಚೈಲ್ಡ್ ಅನ್ನೋದು ಆ ಅಫರ್ಮೇಶನ್ ನ ಕೇಳಿಸ್ಕೊಂಡು ಸಬ್ ಕಾನ್ಶಿಯಸ್ ಮೈಂಡ್ಗೆ ರೀಚ್ ಆಗಿ ಆ ಸಬ್ ಕಾನ್ಶಿಯಸ್ ಮೈಂಡ್ ನೀವು ಮಲಗಿದಾಗ ನೀವ್ ಏನ್ ಕೋರಿಕೆನ ಕೋರಿದೀರೋ ಆ ಕೋರಿಕೆ ನೆರವೇರೋ ತರ ಮಾಡುತ್ತೆ. ಇಷ್ಟೇ ಸಿಂಪಲ್ ಟೆಕ್ನಿಕ್, ನೀವು ಮಾಡಿ ನೋಡಿ. ಅದ್ಭುತ ರೀತಿಯಲ್ಲಿ ಈ ಟ್ರಿಪಲ್ ನೈನ್ portal ಬೇರೆ ಅವತ್ತಿರೋದು, ಟ್ವೆಂಟಿ ಸೆವೆಂತ್ ಇರೋದ್ರಿಂದ ಬೇಗ ತ್ರಿಬಲ್ ನೈನ್ ಏಂಜಲ್ಗೆ ಕನೆಕ್ಟ್ ಆಗ್ತೀರಾ. ತ್ರಿಬಲ್ ನೈನ್ ಏಂಜಲ್ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಗೆ ಇದ್ದೇ ಇರತ್ತೆ. ಆ ತ್ರಿಬಲ್ ನೈನ್ ಏಂಜಲ್ ನಿಮ್ಮ ಮುಂದೆ ಬ ನಿಮ್ಮ ಒಂದು ಕೋರಿಕೆನ ಆಲಿಸಿ ನಿಮ್ಮ ಒಂದು ಕೋರಿಕೆನ ನೆರವೇರಿಸುತ್ತೆ. ಸೊ ಈ ಟೆಕ್ನಿಕ್ನ ತಪ್ಪದೆ ಎಲ್ಲರೂ ಫಾಲೋ ಮಾಡಿ ತಪ್ಪದೆ. Thank you, love you all, thank you angel, thank you universe. Thank you ಹೇಳೋದು ಮರಿಬೇಡಿ. ವಿಶ್ವಕ್ಕೆ ಎಷ್ಟು ಕೃತಜ್ಞತೆಗಳು ತಿಳಿಸ್ತೀರಾ, ನೋಟಿಗೆ ಎಷ್ಟು ಕೃತಜ್ಞತೆಗಳು ತಿಳಿಸ್ತೀರಾ, ಹಗ್ ಮಾಡ್ತೀರಾ, ಮುತ್ತು ಕೊಡ್ತೀರಾ, ಪ್ರೀತಿ ಮಾಡ್ತೀರಾ, ಅಷ್ಟು ದುಡ್ಡು ನಿಮ್ಗೆ ಬಂದೇ ಬರುತ್ತೆ. ದುಡ್ಡಿನ ಹಿಂದೆ ಓಡಬೇಡಿ, ದುಡ್ಡೇ ನಿಮ್ಮ ಹಿಂದೆ ಓಡುವ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ತಪ್ಪದೆ ನಿಮ್ಮ ಡೌಟ್ಸ್ಗೆ ಆನ್ಸರ್ ನಾನು ಕೊಡ್ತೀನಿ. Bye, love you all, take care.